ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಇವತ್ತೊಂದು ಹೊಸ ವಿಧಾನದಲ್ಲಿ ಪೈನಾಪಲ್ ಶೀರ ಮಾಡುವ. ಪೈನಾಪಲ್ ಇದು ಕೇಸರಿ ಬಾತ್ ತುಂಬ ಅದ್ಭುತವಾಗಿ ಹೊಸ ವಿಧಾನದಲ್ಲಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಹೊಸ ವಿಧಾನದಲ್ಲಿ ಮಾಡಿರುವಂಥ ಬಾಯಲ್ಲಿಟ್ಟರೆ ಕರಗುವಂಥ ಒಂದು kesari bath recipe, pineapple kesari bath ಇದು ತುಂಬ ಚೆನ್ನಾಗಿ ಬಂದಿದೆ. ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡಿರುವಂತಹ ಹೊಸ ವಿಧಾನದಲ್ಲಿ ಮಾಡಿರುವಂಥದ್ದು. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಎರಡು ಕಪ್ಪು ರವೆ ಮತ್ತು ಪೈನಾಪಲ್ ಒಂದು ಕಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಇದು ಪೈನಾಪಲ್ ಪ್ಯೂರಿ, ಇದು ಒಂದು ಪೈನಾಪಲ್ ಇದ್ದು ಪ್ಯೂರಿ ಮಾಡಿ ಇಟ್ಕೊಂಡಿರೋದು ನಾನು. ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಬಿದರೆ ಆಯಿತು. ಈಗ ಇಲ್ಲಿ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೇನೆ ನಾನು. ತುಪ್ಪ ಬಿಸಿಯಾದ ನಂತರ ಗೋಡಂಬಿ ಹಾಕ್ತಾ ಇದ್ದೇನೆ, ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಈಗ ಒಣ ದ್ರಾಕ್ಷಿ ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ನೋಡಿ ಈ ಥರ ಫ್ರೈ ಆದ ನಂತರ ನಾವು ಈಗ ರವೆ ಹಾಕಬೇಕು. ಇದರಲ್ಲಿ ಎರಡು ಕಪ್ ರವೆ ಇದೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದನ್ನು ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಹುರಿಬೇಕು. ಇದನ್ನು ಒಂದು ಐದರಿಂದ ಏಳು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಚೆನ್ನಾಗಿ ಹುರಿದಿದೆ. ಈಗಿದು ಬಿಸಿ ನೀರು ಹಾಕಬೇಕು. ನಾನು ಎರಡು ಕಪ್ ರವೆಗೆ ನಾಲ್ಕು ಕಪ್ ಬಿಸಿ ನೀರು ಹಾಕ್ತಾ ಇರೋದು. ಬಿಸಿ ನೀರು ಹಾಕುವಾಗ ಕೇರ್ಫುಲ್ಲಾಗಿ ಬಿಸಿ ನೀರು ಹಾಕಬೇಕು. ನೋಡಿ, ಈ ಥರ ಬಿಸಿ ನೀರು ಹಾಕಬೇಕು. ಬಿಸಿ ನೀರು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಏನು ತೊಂದರೆ ಇಲ್ಲ. ಈ ಥರ ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ನೀರು ಹಾಕಬೇಕು. ಕುದಿಯುವಂಥ ನೀರನ್ನು ನಾನು ಹಾಕ್ತಾ ಇರೋದು. ಈ ಥರ ಮಿಕ್ಸ್ ಮಾಡಬೇಕು. ನೀರು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹುಡಿ ಹಾಕ್ತಾ ಇದ್ದೇನೆ. ನಾನು ಯಾವುದೇ ಫುಡ್ ಕಲರ್ ಹಾಕ್ತಾ ಇಲ್ಲ. ಫುಡ್ ಕಲರ್ ಬದಲಿಗೆ ನಮಗೆ ಅರಿಶಿನ ಹುಡಿ ಹಾಕಿದರೆ ಒಳ್ಳೆ ಹೆಲ್ದಿ ಕೂಡ, ಒಳ್ಳೆ ಕಲರ್ ಕೂಡ ಬರ್ತದೆ. ನಾನಿಲ್ಲಿ ಅರಿಶಿನ ಹುಡಿ ಆ್ಯಡ್ ಮಾಡ್ತಾ ಇರೋದು. ಈಗ ಇದಕ್ಕೆ ನಾವು ಮಾಡಿರುವಂಥ ಪೈನಾಪಲ್ ಪ್ಯೂರಿ ಹಾಕಬೇಕು. ನೋಡಿ, ಈ ಥರ ಪೈನಾಪಲ್ ಪ್ಯೂರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇನ್ನು ಇದಕ್ಕೆ ನಾವು ಕಟ್ ಮಾಡಿರುವಂಥ ಪೈನಾಪಲ್ ಪೀಸ್ ಹಾಕಬೇಕು. ಇದು ಹಾಕಿದರೆ ಚೆನ್ನಾಗಿ ತಿನ್ನುವಾಗ ಬಾಯಿಗೆ ಸಿಗುವಾಗ ತುಂಬ ಚೆನ್ನಾಗಿ ಆಗ್ತದೆ. ಈ ಥರ ಇದನ್ನು ಪೈನಾಪಲ್ ಕಟ್ ಮಾಡಿ ಇದಕ್ಕೆ ನಾನೀಗ ಸಕ್ಕರೆ ಹಾಕ್ತಾ ಇದ್ದೇನೆ. ಸಕ್ಕರೆ ನಾನು ಇಲ್ಲಿ ಒಂದು ಭಾಳ ಕಡಿಮೆ ಹಾಕ್ತಾ ಇರೋದು. ನಿಮಗೆ ಸಿಹಿ ಜಾಸ್ತಿ ಬೇಕಿದ್ದರೆ ನೀವು ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಬೋದು. ನಾನಿಲ್ಲಿ ಕಡಿಮೆ ಹಾಕ್ತಾ ಇರೋದು. ಈಗ ಮೇಲ್ಗಡೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕಬೇಕು. ತುಪ್ಪ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡಿರುವಂತಹ pineapple Kesari bath ರೆಡಿ ಆಯಿತು. ನೋಡಿ, ತುಂಬ ಅದ್ಭುತವಾಗಿ ಬಂದಿದೆ. ತುಂಬ ಚೆನ್ನಾಗಿರುವಂಥ ಕೇಸರಿ ಬಾತ್ ಇದು, ಪೈನಾಪಲ್ ಕೇಸರಿ.